ಏನು ಸರ್ ನೀಟ್ ಅಂದರೆ?
MBBS, BDS, AYUSH ಅಂತ ಯಾವುದೂ ಸೀಟ್ ತಗೊಂಡಿದ್ರೆ NEET qualifying is very important.
ಅಂದರೆ ನಾವು ಮೆಡಿಕಲ್ ಮಾಡ್ಬೇಕಾದ್ರೆ ನೀಟ್ ಎಕ್ಸಾಮಿನೇಷನೇ ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಏನು ಹೇಳ್ತೀರಿ doctor ರಮಣ ಅವರು?
ಈಗ ನೀಟಲ್ಲಿ ಸೀಟ್ ತಗೊಂಡ್ರೆ, ಒಳ್ಳೆ ಮಾರ್ಕ್ಸ್ ಬಂದರೆ ನಮ್ಮ ದೇಶದಲ್ಲಿ ಎಲ್ಲಿ ಬೇಕಾದರೂ ಓದೋ ಅವಕಾಶ ಈ ನೀಟ್ ಎಕ್ಸಾಮಿಂದ ಇದೆ. ದುಡ್ಡಿರೋರೆಲ್ಲ ಮುಂಚೆ MBBS ಮಾಡೋ ಅವಕಾಶ ಇತ್ತು.
ಓಕೆ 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 ಹಾಂ ಹಾಂ.
ಇವಾಗ ನೀಟಲ್ಲಿ ಕ್ವಾಲಿಫೈ ಮಾಡಿದರೆ ಮಾತ್ರ MBBS ಮಾಡೋಕ್ಕಾಗತ್ತೆ.
One student wants to study in other state means he has to go through this All India quota.
All India ಕೋಟಾದಲ್ಲಿ ಮತ್ತು ಸ್ಟೇಟ್ ಕೋಟಾದಲ್ಲಿ ಸೀಟ್ಸ್ಗಳ ನಂಬರ್ ಎಷ್ಟಿರುತ್ತೆ?
ಸರ್, ನಮ್ಮ ದೇಶದಲ್ಲಿ ಟೋಟಲ್ 1,09,000 MBBS seats ಇದೆ ಸರ್.
ಅಂದರೆ ಭಾಳ ದೊಡ್ಡ ಮಟ್ಟದ ಒಂದು ಕಾಂಪಿಟಿಷನ್ ಇದೆ ಇದಕ್ಕೆ, ಅಲ್ವಾ?
ಇದೆ ಸರ್, ಕಾಂಪಿಟಿಷನ್ ಇದೆ. NEET examination is easy and it is definitely going to be easy. Every student can crack it.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನೀಟ್ ಮಹಾಪರೀಕ್ಷೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸೊ ಪ್ರತಿ ವರ್ಷ PUC result ಬರ್ತಿದ್ದ ಹಾಗೆ ಅಥವಾ PUCಗೆ ಒಬ್ಬ ಹುಡುಗ ಅಥವಾ ಹುಡುಗಿ ಎನ್ರೋಲ್ ಆಗ್ತಿದ್ದ ಹಾಗೆ ಭಾಳಷ್ಟು ಜನರ ಮನಸ್ಸಲ್ಲಿರುವಂಥ ಒಂದೇ ಒಂದು ಪ್ರಶ್ನೆ ಏನಂತಂದರೆ, ವೈದ್ಯನಾಗೋದು ಹೇಗೆ? ಸೊ ಅದಕ್ಕೆ ನಾನು ಯಾವ ನೀಟ್ ಅಕಾಡೆಮಿನ ಆಯ್ಕೆ ಮಾಡ್ಕೊಳ್ಬೇಕು, ನೀಟ್ಗೆ ಹೇಗೆ ಪ್ರಿಪರೇಷನ್ ಮಾಡ್ಕೋಬೇಕು ಅನ್ನೋದೇ ಎಲ್ಲರ ಮನಸ್ಸಲ್ಲಿರುತ್ತೆ. ಕೇವಲ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಮಾತ್ರವಲ್ಲ, ಪೋಷಕರ ಮನಸ್ಸಲ್ಲೂ ಕೂಡ ಇದೇ ಪ್ರಶ್ನೆ ಕಾಡ್ತಿರುತ್ತೆ. ಹೀಗಾಗಿ ಇವತ್ತು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ನೀಟನ್ನು ತುಂಬ ಹತ್ತಿರದಿಂದ ಅಧ್ಯಯನ ಮಾಡಿರುವಂಥ, ನೀಟ್ ಅಕಾಡೆಮಿಯಲ್ಲಿ ಸ್ಟೂಡೆಂಟ್ಸ್ಗೆ ಕೋಚಿಂಗ್ ಮಾಡ್ತಿರುವಂಥ, ನೀಟ್ನ ಎಕ್ಸಾಮಿನೇಷನ್ ಬಗ್ಗೆ ತಿಳ್ಕೊಂಡಿರುವಂಥ 4 ಜನ ಫ್ಯಾಕಲ್ಟಿ, ಅಂದರೆ 4 ಜನ ಲೆಕ್ಚರರ್ಸ್ ನಮ್ಮೊಂದಿಗಿದ್ದಾರೆ. ಸೊ that ನಿಮ್ಮ ಮನೇಲಿ PUC ಹುಡುಗರಿದ್ದರೆ, PUC ಬರ್ತಾ ಇರೋರು ಅಥವಾ PUC first year ಇರೋರಿದ್ದರೆ, ಅಥವಾ ಈ ವರ್ಷ PUC second year ಬರ್ತಾ ಇದ್ದರೆ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂತ ಈ ಒಂದು ಸಂವಾದವನ್ನು ಏರ್ಪಡಿಸಿದ್ದೀವಿ. ಹಾಗಾದರೆ ಬನ್ನಿ ಸ್ವಾಗತಿಸೋಣ ACS NEET ಅಕಾಡೆಮಿಯಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿರುವಂಥ 4 ಜನ ಉಪನ್ಯಾಸಕರನ್ನು. ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ ಝುವಾಲಜಿ ಪ್ರೊಫೆಸರ್ ಆಗಿರುವಂಥ ಕ್ರಾಂತಿ ಕಿರಣ್ ರಾವ್ ಅವರು. ನಮಸ್ಕಾರ ಕ್ರಾಂತಿ ಕಿರಣ್ ಸರ್.
ನಮಸ್ಕಾರ ಸರ್.
ನಮಸ್ಕಾರ. ಇದರೊಂದಿಗೆ ನಮ್ಮೊಂದಿಗಿದ್ದಾರೆ ಬಾಟ್ನಿ ಲೆಕ್ಚರ್ ಆಗಿರುವಂಥ doctor ರಮಣ ಅವರು. ನಮಸ್ಕಾರ doctor ರಮಣ ಅವರು.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ನಮಸ್ತೆ. ಇದ್ರ ಜೊತೆಗೆ ಇದೇ ಅಕಾಡೆಮಿಯಲ್ಲಿ ಫಿಸಿಕ್ಸ್ ಲೆಕ್ಚರರ್ ಆಗಿರುವಂಥ ವೆಂಕಟೇಶ್ವರ್ ರೆಡ್ಡಿ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ಕಾರ ರೆಡ್ಡಿ ಅವರೇ.
Sir ನಮಸ್ಕಾರ.
ನಮಸ್ಕಾರ. ಇದರೊಂದಿಗೆ ಕೆಮಿಸ್ಟ್ರಿ ಲೆಕ್ಚರರ್ ಆಗಿರುವಂಥ doctor ಚಂದ್ರಶೇಖರ್ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವರೇ. ನೀಟ್ ಅಂತಂದರೆ ಸೈನ್ಸ್ ಮಾಡಿರೋರ್ಗೆಲ್ರಿಗೂ ಗೊತ್ತಿರುತ್ತೆ ಎಷ್ಟು ಟೆನ್ಷನ್ ಮಾಡ್ಕೋತಾರೆ ಮಕ್ಕಳು ಅಂತ ಹೇಳಿ. ಬಟ್ ಆ ಟೆನ್ಷನ್ನ ಕಡಿಮೆ ಮಾಡೋಕ್ಕೆ, ಆ ಪ್ರಿಪ್ರೇಷನ್ನ ಈಸಿ ಮಾಡೋಕ್ಕೆ, ಆ ಪ್ರೊಸೆಸ್ಸನ್ನು ಈಸಿ ಮಾಡೋಕ್ಕೆ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳೋದು ಭಾಳ ಮುಖ್ಯ. ಹೀಗಾಗಿ ಒಂದಷ್ಟು ಬೇಸಿಕ್ ಮಾಹಿತಿಯೊಂದಿಗೆ ಈ ಒಂದು ಕಾರ್ಯಕ್ರಮ ಆರಂಭಿಸ್ತೇನೆ. ಮೊದಲನೇದಾಗಿ ನಾನು ನಮ್ಮ ಕ್ರಾಂತಿ ಕಿರಣ್ ಅವರಿಗೆ ಕೇಳ್ತೀನಿ, ಏನು ಸರ್ ನೀಟ್ ಅಂದರೆ?
ಸರ್, ಎಲ್ಲರಿಗೂ ನಮಸ್ಕಾರ ಸರ್. ನೀಟ್ ಅಂದರೆ ಇದು ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಇದೆ sir. National Eligibility and cum Entrance Test ಅಂತ. ಇದು ಕಂಡಕ್ಟ್ ಮಾಡೋದು ನೇಷನಲ್ ಟೆಸ್ಟಿಂಗ್ ಏಜೆನ್ಸಿ.
ಓಕೆ.
ಇದು student, I mean, whoever is preparing for or else aspiring for medicine, they have to go through this examination.
So ವೈದ್ಯರಾಗಬೇಕನ್ನೋರೆಲ್ಲರೂ ಕೂಡ ನೀಟ್ ಎಕ್ಸಾಮಿನೇಷನ್ pass ಮಾಡಲೇಬೇಕು.
Yes, ಇದು ಶುರು ಆಗಿದೆ ಸರ್ 2016ರಿಂದ ಮ್ಯಾಂಡೇಟ್ರಿ ಆಗಿದೆ. Every student has to go through or get qualified in this examination. ಅವ್ರ ಇನ್ನೊಂದೇನೆಂದರೆ, ಇದು ಮೆಡಿಸಿನ್ ಅಂದರೆ ಇದು ಓನ್ಲಿ MBBS ಇಲ್ಲ ಸರ್. MBBS, BDS, AYUSH ಅಂತ ಯಾವುದೂ ಸೀಟ್ ತಗೊಂಡಿದ್ರೆ NEET qualifying is very important. Or Government of India ಇದು ಮ್ಯಾಂಡೇಟರಿ ಮಾಡಿದೆ.
ಮಾಡಿದೆ. ಸೊ ಹೀಗಾಗಿ ವೈದ್ಯರಾಗಬೇಕಂದ್ರೆ ನೀಟ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಸೊ ನೀಟ್ ಬಗ್ಗೆ ಒಂದು ಪ್ರೈಮರಿ ಇನ್ಫಾರ್ಮೇಷನ್ ತೊಗೊಂಡ್ವಿ. ಆದರೆ ಯಾಕೆ ನೀಟ್ ಅನ್ನೋದು ಪ್ರಶ್ನೆ ಬರುತ್ತೆ. ನೀಟೇ ಯಾಕೆ ಅಂದರೆ ನಾವು ಮೆಡಿಕಲ್ ಮಾಡ್ಬೇಕಾದ್ರೆ ನೀಟ್ ಎಕ್ಸಾಮಿನೇಷನೇ ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಏನು ಹೇಳ್ತೀರಿ doctor ರಮಣ ಅವರು?
ಮುಂದೆ ನಮ್ಮ ಕರ್ನಾಟಕ ಮಕ್ಕಳೆಲ್ಲ KCET ಎಕ್ಸಾಮಿಂದ MBBS seats fill ಮಾಡ್ತಾಯಿದ್ರು. ಈಗ ನೀಟ್ ಆವಾಗ ಏನಂದರೆ ಅವರಿಗೆ ಓನ್ಲಿ ಕರ್ನಾಟಕದಲ್ಲಿ ಮಾತ್ರ ಓದೋ ಅವಕಾಶ ಇತ್ತು, ಅವರು ಹೊರಗಡೆ ಓದೋಕ್ಕೆ ಆಗಲ್ಲ. ನೀಟ್ ಬಂದ ಮೇಲೆ ಈಗ ನೀಟಲ್ಲಿ ಸೀಟ್ ತಗೊಂಡ್ರೆ, ಒಳ್ಳೆ ಮಾರ್ಕ್ಸ್ ಬಂದರೆ, not only in Karnataka, ಕರ್ನಾಟಕದಲ್ಲೇ ಬಿಟ್ಟು ಬೇರೆ ಎಲ್ಲಾದರೂ ನಮ್ಮ ದೇಶದಲ್ಲಿ ಎಲ್ಲಿ ಬೇಕಾದರೂ ಓದೋ ಅವಕಾಶ ಈ ನೀಟ್ ಎಕ್ಸಾಮಿಂದ ಇದೆ.
ಕರೆಕ್ಟ್, ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ದು. ನನಗೆ ಎರಡು ಪಾಯಿಂಟ್ ಇದರಲ್ಲಿ ಅರ್ಥ ಆಯಿತು. ಒಂದೇನೆಂದರೆ, ಮುಂಚೆ ಒಂದು ಎಕ್ಸಾಮಿನೇಷನ್ ಪಾಸ್ ಮಾಡಿದರೆ ನಿಮಗೆ ಮೆಡಿಕಲ್ ಸೀಟ್ಗಳು, ಮೆಡಿಕಲ್ ಕಾಲೇಜ್ಗಳು ಕರ್ನಾಟಕದಲ್ಲಿ ಮಾತ್ರ ಇದ್ದು, ಈಗ ಇಡೀ ಭಾರತನೇ ನಿಮ್ಮ ಅಖಾಡ. ಓಕೆ, ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನೀವು ಎಲ್ಲಿ ಬೇಕಾದರೂ ಯಾವ ಕಾಲೇಜಿಗೆ ಬೇಕಾದರೂ ಹೋಗ್ಬೋದು. ಅದು ಒಂದು ಒಳ್ಳೆ ಪಾಯಿಂಟು ಅಲ್ವಾ, ಪ್ಲಸ್ ಪಾಯಿಂಟು. ಬಟ್ ಇದ್ರಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಏನಂದರೆ ಈಗ ಕಾಂಪಿಟೇಷನ್ ಏನಿತ್ತು ಅದು ಬಹುಶಃ ಕರ್ನಾಟಕ ಮಾತ್ರ ಸೀಮಿತ ಆಗಿತ್ತು ಮುಂಚೆ. ಈಗ you have to compete with students across India.
ಮುಂಚೆ KCETಯಿಂದ ಸೀಟ್ ತಗೊಂಡಿರೋರು ಎಷ್ಟೊಂದು ಜನ ಮ್ಯಾನೇಜ್ಮೆಂಟ್ ಸೀಟ್ಸ್ ಅಂತ, though they have not qualified, they use to get the medical seat
By paying the money.
Okay okay
by paying money. ದುಡ್ಡಿರೋರೆಲ್ಲ ಮುಂಚೆ MBBS ಮಾಡೋ ಅವಕಾಶ ಇತ್ತು.
okay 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 ಹಾಂ ಹಾಂ ಹ್ಞೂ
ಇವಾಗ ನೀಟಲ್ಲಿ ಕ್ವಾಲಿಫೈ ಮಾಡಿದರೆ ಮಾತ್ರ MBBS ಮಾಡೋಕ್ಕಾಗತ್ತೆ.
ಓ ಹೋ ಹೋ ಹೋ
ಸೊ ಇದರಿಂದ ಕ್ವಾಲಿಟಿ ಅನ್ನೋದಿರುತ್ತೆ, ಅದು ಸೊಸೈಟಿಗೆ ಒಳ್ಳೆಯದಾಗುತ್ತೆ.
ಕರೆಕ್ಟ್, ಭಾಳ ಒಳ್ಳೆ ಪಾಯಿಂಟ್ ಇದು. ಸೊ ಇವತ್ತು ನಾವು ಡಾಕ್ಟರ್ಗಳ ಕ್ವಾಲಿಟಿ ನಾವು ನಮಗೆ ಡೌಟ್ ಬಂದರೆ ಅದು ಪೇಮೆಂಟ್ ಸೀಟ್ ಅಂತ ಅರ್ಥ ಮಾಡ್ಕೊಳ್ಬೇಕು. ಬಟ್ ಈಗ ಅದು ಇಲ್ಲ ಅಲ್ವಾ?
ಹೌದು ಹೌದು,
ಸೊ ಅಂದರೆ ಯಾವುದೇ ಕಾರಣಕ್ಕೂ ಯಾವ ಕೋರ್ಸ್ಗೂ ನನ್ನ ಪ್ರಕಾರ ಆ ಥರ ಇರಬಾರ್ದು. ದುಡ್ಡು ಕೊಟ್ಟ ತಕ್ಷಣ ನಿಮ್ಗೆ ಯಾವುದೋ ಒಂದು ಸೀಟ್ ಸಿಗುತ್ತೆ ಅನ್ನೋದು it's not good for the society. ನಿಮ್ಮ ಕ್ವಾಲಿಫಿಕೇಷನ್ ಇದ್ರೆ ಅದು ಯಾವುದೇ ಇರಲಿ ನನ್ನ ಪ್ರಕಾರ. ಈಗ ಫಾರ್ ಎಕ್ಸಾಂಪಲ್ ನಾವು 10th pass ಆಗಿ ನಾವು PUC ಮಾಡ್ಬೇಕಂದ್ರೆ ನಮಗೊಂದು ಕ್ವಾಲಿಫಿಕೇಷನ್ ಅಂತ ಇರಬೇಕಲ್ವಾ? ಯಾವುದೇ ಕೋರ್ಸ್ ಮಾಡ್ಬೇಕಾದ್ರೆ ಒಂದು ಕ್ವಾಲಿಫಿಕೇಷನ್ ಅಂತ ಇರುತ್ತೆ. ಮತ್ತು ಮೆಡಿಕಲ್ ಅನ್ನೋದು ನಮ್ಮೆಲ್ಲರ ಜೀವನವನ್ನು ಪ್ರಭಾವಿಸುವಂಥ, ನಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕ್ಷೇತ್ರ.
ಅದನ್ನು doctor ಅಂದರೆ ಈಕ್ವಲ್ ಟು ಗಾಡ್ ಥರ.
ಎಸ್, ವೈದ್ಯೋ ನಾರಾಯಣೋ ಹರಿ ಅಂತ ನಾವು ಕರಿತೀವಿ. ಸೊ ಹೀಗಾಗಿ ಅದು ಮಾಡಿರೋದು ಭಾಳ ಒಳ್ಳೆ ವಿಚಾರ ಅಂತ ನನಗನ್ಸುತ್ತೆ. ಸೊ ಇದರಲ್ಲಿ ಇನ್ನೊಂದು ಪ್ರಶ್ನೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಆಲ್ ಇಂಡಿಯಾ ಕೋಟಾ ಮತ್ತು ಸ್ಟೇಟ್ ಕೋಟಾ ಅಂತ ಎರಡಿರುತ್ತೆ. ಸೊ ಏನು ಸರ್ ಇದು ವೆಂಕಟೇಶ್ವರ್ ರೆಡ್ಡಿ ಅವರೇ?
Sir, in India, every state having some MBBS seats. But one student wants to study in other state means he has to go through this All India quota.
Okay,
What is All India quota means? The total MBBS and BDS seats of all private and government colleges, in this 15% of the seats are coming under this quota.
all India.
All India means every, for example, in this state having 100 seats, out of 100 seats, 15 seats has to come under All India quota. So every student across the India are eligible for this under this quota only.
Okay okay okay. So ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈ ಕರ್ನಾಟಕದಲ್ಲಿ ಏನು ಎಕ್ಸಾಮ್ ನಡೆಯುತ್ತೆ, ಆಂಧ್ರ ಪ್ರದೇಶದಿಂದ ಬರ್ಬೋದು, ಗುಜರಾತಿಂದನೂ ಬರ್ಬೋದು, ತಮಿಳ್ನಾಡಿಂದನೂ ಬರ್ಬೋದು, ಯಾರು ಬೇಕಾದ್ರೂ ಬಂದು ಇಲ್ಲಿ ಎಕ್ಸಾಮಿನೇಷನ್ ತಗೋಬೋದು.
Yes.
ಅವ್ರಿಗೆ ಆ 15% ಅವ್ರಿಗೆ ಫಿಕ್ಸ್ ಆಗಿರುತ್ತೆ. ಅಂದರೆ ಅವರು ಬೇರೆ ಬೇರೆ ರಾಜ್ಯಗಳಲ್ಲಿ ಸೀಟ್ ಸಿಗುತ್ತೆ ಆ ಥರನ, ಅಥವಾ ಕರ್ನಾಟಕದವ್ರು ಕೂಡ ಹೋಗ್ಬೋದಾ?
Yes, sir.
Karnataka ಅವರು ಹೋಗ್ಬೋದು. ಆಲ್ ಇಂಡಿಯಾ ಕೋಟಾದಲ್ಲಿ 15% ಇರುತ್ತೆ. ಅದು ಏನು 15% ಸೀಟ್ಸ್ ಎಲ್ಲರೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದು
ಓಕೆ, ಎಲ್ರಿಗೂ ಅದು ಅವೈಲೇಬಲ್
ಎಲ್ಲರಿಗೂ ಅದು
ಎಲ್ಲರಿಗೂ ವರ್ಕಿಂಗ್ ಆಗ್ತದೆ,
ಇರುತ್ತೆ, ಬರೀ ಕರ್ನಾಟಕ ಅಂತ ಏನಲ್ಲ.
ಅಪ್ಲಿಕಬಲ್ ಆಗುತ್ತೆ ಸರ್. ಬರೀ ಕರ್ನಾಟಕ ಏನಿಲ್ಲ.
ಏನಿಲ್ಲ.
ಆ 15% seats applicable to any student
ಓಕೆ,
Even Karnataka people also can get it.
from any part of the India.
ಹಾಂ ಹಾಂ ಹಾಂ. ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಆಂಧ್ರ ಪ್ರದೇಶದಲ್ಲಿ ಹೋಗಿ ಹೈದರಾಬಾದಲ್ಲಿ ನಾನು ಎಕ್ಸಾಮಿನೇಷನ್ ಕೊಟ್ಟೆ ಅಂದರೆ ಅಲ್ಲಿ ನಾನು 15%ಅಲ್ಲಿ ನಾನು ಎಲಿಜಿಬಲ್ ಆಗ್ತೀನಿ ಬೇರೆ ರಾಜ್ಯಗಳಿಗೆ ಹೋಗಿ.
ಈ ಎಕ್ಸಾಮಿನೇಷನ್ ಎಲ್ಲ ಕಡೆ ನೀವು ಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಎಕ್ಸಾಮ್ ಎಲ್ಲಿ ಬರೆದ್ರೂ ಮ್ಯಾಟ್ರ್ ಆಗಲ್ಲ ಸರ್.
ಹಾಂ ಹಾಂ ಹಾಂ.
ಎಕ್ಸಾಮ್ ಎಲ್ಲಿ ಬರೆದ್ರೂ ಮ್ಯಾಟ್ರ್ ಆಗಲ್ಲ. Based on merit you can go and join anywhere in reputed MBBS colleges.
Okay,
ಎರಡು ಥರ ಕೌನ್ಸಿಲಿಂಗ್ ಇರುತ್ತೆ ಸರ್. ಆಲ್ ಇಂಡಿಯಾ ಕೋಟಾ ಒಂದು ಫೇಸ್ ಇರುತ್ತೆ, ಆಮೇಲೆ ಸ್ಟೇಟ್ ಕೋಟಾ Face ಇರುತ್ತೆ.
State quota.
ಹ್ಞೂ ಹ್ಞೂ ಹ್ಞೂ. ಓಕೆ, ನೀವೇನು ಹೇಳ್ತಾ ಇದ್ದೀರಿ?
Sir, under All India quota, almost 16,500 seats are there. 16,500 medical seats are there. 4,200 BDS seats also there. BDS means dental seats.
Yes.
Dental seats.
ಹ್ಞೂ
In this also, again reservations are there. ST reservation 7.5%, SC reservation 15% is there.
ಹ್ಞೂ.
Other backward class is getting 27% reservation. Physically handicapped getting 5% reservation under this category. Same time, economically weak class, that is also getting 10% seats.
EWS.
This is 16,500 seats. Kannadiga also will get all seats based on their performance only.
Yes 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 yes.
Up to 16 1500 seats they will get.
Okay. So all over India they can go anywhere based on their merit.
Anyway, based on their performance.
Yes, I understood.
According to that, after that, state quota is there. State quota means 15% is allotted to All India quota. Remaining 85% of the seats in the state is going to be accommodated by the students in the state, same state only.
Okay. Sir Chandrashekhar ಅವರೇ, ಈಗ ತಾವು ಇವರೆಲ್ಲ ಪರ್ಸೆಂಟೇಜ್ ಬಗ್ಗೆ ಹೇಳಿದರು.
ಹೌದು ಸರ್.
ಹಾಗಾದ್ರೆ ನಂಬರ್ ಆಫ್ ಸೀಟ್ಸ್ ಅಂದರೆ ಆಲ್ ಇಂಡಿಯಾ ಕೋಟಾದಲ್ಲಿ ಮತ್ತು ಸ್ಟೇಟ್ ಕೋಟಾದಲ್ಲಿ ಸೀಟ್ಸ್ಗಳ ನಂಬರ್ ಎಷ್ಟಿರುತ್ತೆ?
ಸರ್, ನಮ್ಮ ದೇಶದಲ್ಲಿ ಟೋಟಲ್ 1,09,000 MBBS seats ಇದೆ sir.
1,09,000.
9,000 total all India. So dental ಅಂದರೆ 28,000 ಸರ್. ಇದು ಆಯುಷ್ ಬಗ್ಗೆ ಇದು 52,800 seats sir. ಇದೆಲ್ಲ ಆಲ್ ಇಂಡಿಯಾ ಮೆಡಿಕಲ್ ಸೀಟ್ಸ್. ಇದು ಓನ್ಲಿ ಕರ್ನಾಟಕದಲ್ಲಿ ಅಂದರೆ ಟೋಟಲ್ 11,000 ಸೀಟ್ಸ್ ಇದೆ ಸರ್. ಸೊ ಇದು 11,000ದಲ್ಲಿ 15% ಅಂದರೆ ಅರೌಂಡ್ ಸಮ್ 1,650 ಸೀಟ್ಸ್.
50
ಈ 1,650 ಸೀಟ್ಸು ಆಲ್ ಇಂಡಿಯಾ ಕೋಟಾದಲ್ಲಿ ಫಿಲ್ ಮಾಡ್ತಾ ಇದ್ದಾರೆ. ಇದು ರಿಮೈನಿಂಗ್ ಎಲ್ಲ ಸೀಟ್ಸು ಓನ್ಲಿ ಕರ್ನಾಟಕ ಪೀಪಲೇ ಕೊಡ್ತಾರೆ. ಅದು ಏನು ಸೀಟ್ ಅಂದರೆ, ಇದು 1,650 ಸೀಟ್ಸ್ ಆಲ್ ಇಂಡಿಯಾ ಕೋಟಾದಲ್ಲಿ ಕೊಡಿ, ಟೋಟಲ್ 16,500 ಸೀಟ್ಸ್ ಎಲಿಜಿಬಿಲಿಟಿ ಆಗುತ್ತೆ ಕರ್ನಾಟಕ ಪೀಪಲ್ಗೆ. ಅದು 16,500 and this 9,500, so total 27,000 we are going to be getting for Karnataka peoples.
Okay. So ನೀವು ಹೇಳ್ಬೇಕಾದ್ರೆ ನಂಗೆ ಇನ್ನೊಂದು ಅರ್ಥ ಆಗಿದೆ ಏನಂದರೆ, ಮೆಡಿಕಲ್ ಅಂತಂದರೆ ಬರೀ MBBS ಮಾತ್ರ ಅಲ್ಲ, ಮೆಡಿಕಲ್ ಅಂದರೆ MBBS ಹೌದು.
ಹೌದು, MBBS ಬರುತ್ತೆ sir, BDS ಅವ್ರ BAMS dental
ಅಂದರೆ dental.
Dental.
sir, BMS ಅಂದರೆ ಆಯುರ್ವೇದಿಕ್, ಅವ್ರ BHMS ಅಂದರೆ ಹೋಮಿಯೋಪತಿ, ಇದು ನ್ಯಾಚುರೋಪತಿ, ಅದನ್ನು ಇದು ನೀಟಲ್ಲೇ ಇರುತ್ತೆ ಸರ್,
ಹಾಂ ಹಾಂ ಆಯುರ್ವೇದಿಕ್. ಹ್ಞೂ ಹ್ಞೂ ಹೋಮಿಯೋಪತಿಕ್. ಹಾಂ, ಓಕೆ ಓಕೆ. ಆಯುಷಲ್ಲಿ ಬರ್ತದಲ್ಲ.
ಆಯುಷಲ್ಲಿ ಬರ್ತದೆ sir.
ಆಯುಷಲ್ಲಿ ಬರುತ್ತೆ ಇದೆಲ್ಲ.
Okay okay,
naturopathy, yoga
Yoga, Unani, all these will also be included in the AYUSH.
AYUSH. So ಒಟ್ಟಾರೆಯಾಗಿ ಮೆಡಿಸಿನ್ ಅಂತ ಕಲ್ಕೋಬೇಕು, ವೈದ್ಯಕೀಯ ಕಲ್ಕೋಬೇಕು ಅಥವಾ ವೈದ್ಯರಾಗಬೇಕು ಅಂದರೆ ನೀಟನ್ನು ನಾವು ಪಾಸ್ ಮಾಡಲೇಬೇಕು.
ಖಂಡಿತ.
ಹೌದು.
ಎಸ್. ಸೊ ಇದು ಒಂದು ಪ್ರೈಮರಿ ಇನ್ಫಾರ್ಮೇಷನ್ ಆಯಿತು. ಇನ್ನೊಂದಷ್ಟು ಇನ್ಫಾರ್ಮೇಷನನ್ನು ನಾನು ಈಗ ಕೇಳ್ತೀನಿ. 1,10,000 ಸೀಟ್ಸ್ ಅಪ್ರಾಕ್ಸಿಮೇಟ್ಲಿ ಇದೆ.
ಹೌದು ಸರ್,
ಆದರೆ ಆಸ್ಪೈರಿಂಗ್ ಸ್ಟೂಡೆಂಟ್ಸು 25 ಲಕ್ಷ ಜನ ಈ ವರ್ಷ ಬರೆದಿದ್ದಾರೆ ಅಂತ ನನಗೆ ಗೊತ್ತಾಯಿತು.
ಹೌದು ಸರ್, ಹೌದು
ಅಂದರೆ ಭಾಳ ದೊಡ್ಡ ಮಟ್ಟದ ಒಂದು ಕಾಂಪಿಟಿಷನ್ ಇದೆ ಇದಕ್ಕೆ, ಅಲ್ವಾ?
ಇದೆ ಸರ್, ಕಾಂಪಿಟಿಷನ್ ಇದೆ
ಸೊ ಕಾಂಪಿಟಿಷನ್ ಇದ್ದಾಗ ಇದು ಈಸಿನಾ ಟಫ್ ಅನ್ನೋ ಪ್ರಶ್ನೆ.
ಸರ್. ಇಲ್ಲಿ ಟೂ ಪ್ಯಾರಾಮೀಟರ್ಸ್ ಕನ್ಸಿಡರ್ ಮಾಡ್ಬೇಕು ಸರ್. ಒಂದೇನೆಂದರೆ ಈಸಿ, ಡಿಫಿಕಲ್ಟ್, ಮೋಡರೇಟ್, ಇದೆಲ್ಲ ತ್ರೀ ಟರ್ಮ್ಸ್ ಯೂಸ್ ಮಾಡಿದ್ದು ಕ್ವಶನ್ ಪೇಪರಲ್ಲಿ. ಅದು ಅಂದರೆ ಕ್ವಶನ್ ಪೇಪರಲ್ಲಿ ಯಾವುದು questions but I mean what type of questions they are asking. In this we do categorize them into three classes basically. One is easy, second one moderate, and third one is difficult.
Difficult. Okay.
So we do call it as simply difficulty level. So difficulty level of the question paper in the last 3 years, if we consider, it is Very close to easy and in between easy and moderate.
Moderate. Okay, it's not difficult.
It's not difficult.
Okay.
So when the questions are confining to NCERT textbook and the questions difficulty level is also between easy and moderate, so we cannot call it as difficult examination. So I do say it is easy according to this level of questions that are asked in the question paper. Right. And second important parameter is difficulty in the subjects. And in this perspective, we do find individual differences, sir, we call.
Okay.
Because some students may feel difficulty in the physics, some may be difficult in the chemistry, and some may feel difficult even the biology, which is generally considered as very easy subject compared with the remaining two. In this aspect, we cannot say it is difficult based on one or two students or also few students. Right. In majority of the cases, students complains like, physics is difficult. And after that, next to it, actually, chemistry is difficult.
Chemistry. Okay.
In this aspect also, from 22 to 23, 23 to 24, and before that even, physics and chemistry questions are also moderate.
Okay.
So these are also not extending up to the difficulty level. So based on the subject level difficulty, we cannot say it is difficult. And based on the questions asked in the question paper, we cannot say it is difficult. So obviously I do say is difficult, a difficulty perspective should not be considered in this case, because NEET examination is easy and it is definitely going to be easy. Every student can crack it.
But syllabus level.
ಮತ್ತು ಒಂದು ಪಾಯಿಂಟ್ Chemistry ಬಗ್ಗೆ ಸರ್. ಕೆಮಿಸ್ಟ್ರಿದಲ್ಲಿ ಅಂದರೆ ಮುಂಚೆ 30 ಚಾಪ್ಟರ್ಸ್ ಇದೆ ಸರ್ ಸಿಲೆಬಸ್ದಲ್ಲಿ. ಇವಾಗ ಅದು 10 ಚಾಪ್ಟರ್ಸ್ ಡಿಲೀಟ್ ಆಯಿತು ಸರ್. ಓನ್ಲಿ 20 ಚಾಪ್ಟರ್ಸ್ ಕೆಮಿಸ್ಟ್ರಿ ಸಿಲೆಬಸ್ಸಲ್ಲಿ ಇದೆ ಸರ್. ನಾವು ಅದಕ್ಕೋಸ್ಕರ ಸ್ವಲ್ಪ ಈಸಿ ಆಯಿತು ಸರ್ ಇದೆ.
ಸೊ ಇನ್ನೂ ಈಸಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ನೀವು ಹೇಳ್ದಂಗೆ ಕೆಮಿಸ್ಟ್ರಿನಲ್ಲೂ ಕೂಡ ಚಾಪ್ಟರ್ಗಳು ಕಟ್ ಆಗಿರೋದ್ರ ಬಗ್ಗೆ ಹೇಳಿದ್ರಿ.
Yes, in both biology and chemistry also, the syllabus is reduced, sir.
ಮತ್ತು
Many chapters have been deleted.
So ಇದು ಅಂದರೆ ಈಗ ಈಸಿ ಅಂತ ನೀವು ಅಂದರೆ ಜನರಲ್ ಏನು ಹೇಳ್ತಾರೆ ನಾನು ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ ಕೆಲವೊಂದು ಸಬ್ಜೆಕ್ಟ್ ಟಫ್ ಇರ್ತವೆ, ಕೆಲವೊಂದು ಈಸಿ ಇರ್ತವೆ. But generally it's getting easier ಅಂತ, it has become easy ಅಂತ ನೀವು it is easy.
Since 3 years, sir, the paper difficulty or paper, if you observe, every expert used to say it is not difficult. It is going to be easy.
So ಹಾಗಾದ್ರೆ ರಮಣ ಅವ್ರಿಗೆ ಈ ಪ್ರಶ್ನೆ ಕೇಳಬೇಕು, doctor ರಮಣ ಅವ್ರಿಗೆ. ಇದರಿಂದಾಗಿ ಅಂದರೆ ಈಸಿ ಆಗಿರೋದ್ರಿಂದಾಗಿ ಮಾರ್ಕ್ಸ್ ತಗೊಳ್ಳುವಂಥ, ಜಾಸ್ತಿ ಮಾರ್ಕ್ಸ್ ತಗೊಳ್ಳುವಂಥ, ಜಾಸ್ತಿ ಕ್ರ್ಯಾಕ್ ಮಾಡುವಂಥ ಸ್ಟೂಡೆಂಟ್ಸ್ ಸಂಖ್ಯೆ ಜಾಸ್ತಿ ಆಗಿದೆ. ಹೀಗೆ ಕಟ್ ಆಫ್ ಮಾರ್ಕ್ಸ್ ಜಾಸ್ತಿ ಆಗ್ತಾ ಇದೆಯಾ ಇದರಿಂದಾಗಿ?
Not only easy, apart from this, the one of the major reason for increasing cutoff is year to year The students who are approaching to the long term, their number is increasing.
Okay.
And also in long term coaching centers, one of the important thing is the faculty, they are very experienced and dedicated.
Okay.
So they are preparing the students in such a way that they can crack easily NEET rank.
Wonderful. So long term coaching academy like yours also. Okay. So ಈ ಥರ ಎಕ್ಸ್ಪೀರಿಯನ್ಸ್ ಆಗಿರೋ ಲೆಕ್ಚರ್ಗಳನ್ನ ಇಟ್ಕೊಂಡಿರೋದ್ರಿಂದ ಕ್ರ್ಯಾಕ್ ಮಾಡುವಂಥ ಸ್ಟೂಡೆಂಟ್ಗಳ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನೋ ಮಾತನ್ನು ಕೂಡ ಹೇಳಿದರು. ಇನ್ನು ಅಂದರೆ ಎರಡನೇ ರೀಸನ್ನು, ಮೊದಲನೇ ರೀಸನ್ನು ಸ್ವಲ್ಪ ಈಸಿ ಆಗಿದೆ ಅನ್ನೋ ಮಾತನ್ನು ಕೂಡ doctor ರಮಣ ಅವರು ಹೇಳಿದರು. ಸೊ ಈ ನಿಟ್ಟಿನಲ್ಲಿ ಅಂದರೆ ಎಕ್ಸಾಮಿನೇಷನ್ ಪಾಸ್ ಮಾಡೋ ನಿಟ್ಟಿನಲ್ಲಿ ಲಾಂಗ್ ಟರ್ಮ್ ಅಕಾಡೆಮಿಗಳ ರೋಲ್, ಈಗ ಫಾರ್ ಎಕ್ಸಾಂಪಲ್ ನಿಮ್ಮದು ACS, ನಿಮ್ಮದು ಕೂಡ ಲಾಂಗ್ ಟರ್ಮ್ ಅಕಾಡೆಮಿ ಅಂದರೆ ಒಂದು ವರ್ಷ ನೀವು ಟೀಚ್ ಮಾಡ್ತೀರಾ.
Yes.
PUC ಮುಗಿತಿದ್ದಂಗೆ ಟೀಚ್ ಮಾಡಿ ಈ ವರ್ಷ PUC ಮುಗಿಸಿರೋ ಮಕ್ಕಳು ನೆಕ್ಸ್ಟ್ ವರ್ಷ ಮೇನಲ್ಲಿ ಅವ್ರ ಎಕ್ಸಾಮಿನೇಷನ್ ಅಟೆಂಡ್ ಮಾಡ್ತಾರೆ. ಇವ್ರ ರೋಲ್ ಏನಿದೆ ಹಾಗಾದರೆ?
Actually, the cutoffs are increasing means long-term academies also means a reason for that. One of the major reason, but it is not the only reason. But what they are doing means the long-term coaching centers are giving coaching to many average student or below average student.
Okay.
After this coaching done by the colleges, that the students are getting huge mark. Huge mark means almost nearly 700, 650, 665, like that they are getting. Due to that, what is happening? The number of students who are getting good marks are increasing. Number of students are increasing. Then number of students are increasing due to this long-term academies. Then automatically the cutoffs also are getting increasing.
Okay.
One more point I want to add for this one, sir.
Yeah.
So actually quality of education is going to be increasing because of long-term coaching centers. So earlier they are able to get the seat for 400 mark, but now it is going to become 600 mark. That means NEET ನಲ್ಲಿ.
ನೀಟ್ನಲ್ಲಿ.
So what's happening now? So earlier 400 mark student only is going to become doctor, but now 600 person only can able to become doctor. So the quality of education is increased by the long-term coaching centers, obviously.
Okay, nice. So long term coaching ಸೆಂಟರ್ಗಳಿಂದಾಗಿ ಕೂಡ ಇದು ರಿಸಲ್ಟ್ ಜಾಸ್ತಿ ಆಗಿದೆ, ಈಸಿ ಆಗಿದೆ ಅನ್ನೋ ಮಾತನ್ನು ಹೇಳಿದರು. ಲಾಂಗ್ ಟರ್ಮ್ ಕೋಚಿಂಗ್ ಸೆಂಟರ್ಗಳು ಅಂದಾಗ ನಾವು ಭಾಳಷ್ಟು ಕೋಚಿಂಗ್ ಸೆಂಟರ್ಗಳನ್ನ ನಾವು Bengaluru ಲ್ಲಿ ನೋಡ್ತೀವಿ, ಅಕ್ರಾಸ್ ಕರ್ನಾಟಕ ನೋಡ್ತೀವಿ. ಅದರಲ್ಲಿ ಒಂದು ತುಂಬ ಪ್ರಮುಖ ಹೆಸರು ACS. ACS ಅಂದರೆ ಎನಿ ಒನ್ can succeed ಅನ್ನೋ ಮಾತನ್ನು ಹೇಳಿದರು.
Succeed, yes sir.
ಇದು HRBR layout ಅಂದರೆ ಕಲ್ಯಾಣ್ ನಗರ ಆ ಕಡೆ ಬರುತ್ತೆ.
ಆ ಕಡೆ ಸರ್, ಹೌದು, ಹೆನ್ನೂರು ಕ್ರಾಸ್.
ಸೊ ಈಗ ನಿಮ್ಮ ಇನ್ಸ್ಟಿಟ್ಯೂಷನ್ ಬಗ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಸುಮಾರು ಜನ ಸ್ಟೂಡೆಂಟ್ಸ್ಗಳು PUC ಮುಗಿತಿದ್ದಂಗೆ ಎಲ್ಲರೂ ಕೂಡ ನೀಟ್ ಅಕಾಡೆಮಿನ ಹುಡುಕ್ತಾರೆ ತಾವು ಕಲಿಬೇಕು ಅಂಥೇಳಿ. ನಿಮ್ಮ ಅಕಾಡೆಮಿಗೆ ಯಾಕೆ ಬರಬೇಕು? Why ACS?